ನಮಸ್ಕಾರ. ಇವತ್ತು ನಮ್ಮ ಅಕ್ಕ ಮತ್ತೆ ನಮ್ ದೊಡ್ಡಮ್ಮ, ಚಿಕ್ಕಮ್ಮ, ನಮ್ಮ ಅಜ್ಜಿ ಎಲ್ಲಾರು ಕೂಡ ಬೆಂಗಳೂರು ಬರ್ತಾ ಇದಾರೆ ಊರಿಂದ. 9 ಗಂಟೆಗೆ ಹೊರಟು ಅವ್ರನ್ನ ಕೇಳಿಸ್ತೀನಿ ಎಷ್ಟು ಗಂಟೆಗೆ ಹೊರಟು ಏನು ಅಂತ ಹೇಳಿ. ಇವತ್ತು ಬರ್ತಾ ಇದಾರೆ, ಹಂಗಾಗಿ ಸ್ವಲ್ಪ ಬೋಂಡ ಅದನ್ನೆಲ್ಲ ಮಾಡೋಣ, ಮಧ್ಯಾಹ್ನ ಮೇಲೆ ಮಾಡ್ತೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಒಂದ್ ಎರಡ್ ಮೂರ್ ತರ ಪಲ್ಯ ಮಾಡ್ಬಿಟ್ಟು ಮಕ್ಳಿಗೆ ಚಪಾತಿ ಮಾಡ್ಬಿಟ್ಟಿದ್ದೆ. ಇವಾಗ ನನ್ಗೆ ಅಂತ ಅನ್ಬಿಟ್ಟು ನಾನು ಚಪಾತಿನ ಮಾಡ್ಕೊಳ್ತಾ ಇದೀನಿ. ಯಾಕೆ ಬರ್ತಾ ಇದಾರೆ ಅಂತಂದ್ರೆ ನನ್ನ ತಮ್ಮನ್ಗೆ ಪಾಪು ಆಗಿತ್ತಲ್ಲ ನನ್ನ ತಮ್ಮನ ಹೆಂಡತಿಗೆ, ಹಂಗಾಗಿ ಪಾಪುನ ನೋಡೋದಕ್ಕೆ ಬರ್ತಾ ಇದಾರೆ. ನಾನು ಹೋಗ್ತೀನಿ ಅಮ್ಮನ ಮನೆಗೆ, ಸೂತ್ಕ ಎಲ್ಲ ತೆಗಿತಾರಲ್ವಾ, ಹಂಗಾಗಿ ನಾನು ಅಲ್ಲಿ ಹೋಗ್ತೀನಿ. ಇವತ್ತು ಹೋಗಲ್ಲ, ನಾನು ನಾಳೆ ಹೋಗ್ತೀನಿ. ಇವತ್ತು ಬರ್ತಾರೆ ಒಂದ್ 3 ಗಂಟೆಗೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ನಮ್ಮ ಏರಿಯಾದಲ್ಲಿ ಜಾತ್ರೆ ನಡೀತಾ ಇದೆ, ಗಣೇಶಂದು ಜಾತ್ರೆ ನಡೀತಾ ಇದೆ. ಹಂಗಾಗಿ ಅಲ್ಲಿಗೂ ಕೂಡ ಹೋಗ್ತೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ನಾನು ಒಬ್ಳೇ ಹೋಗ್ತೀನಿ, ಆಮೇಲೆ ನಮ್ಮ ಅಕ್ಕ, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಎಲ್ಲಾರು ಕೂಡ ಕರ್ಕೊಂಡು ಹೋಗ್ತೀನಿ. ಯಾಕೆ ನಾನು ಒಬ್ಳೇ ಹೋಗ್ತೀನಿ ಅಂತಂದ್ರೆ ಏನಾದ್ರೂ ನನ್ಗೆ ಇಷ್ಟ ಆದ್ರೆ ಒಂದ್ಸಲಿ ಎರಡ್ ಸಲಿ ನೋಡಿ ತಗೋಬೇಕಲ್ವಾ, ಇಲ್ಲ ಅಂತಂದ್ರೆ ಅದೇನೋ ಒಂಥರ ಅವ್ರನ್ನು ನಿಲ್ಸ್ಕೊಂಡು ಇದಿಷ್ಟ ಆಯ್ತಾ ಅದಿಷ್ಟ ಆಯ್ತಾ ಅಂತ ಇದ್ ಮಾಡ್ಕೊಂಡು ಅವ್ರಿಗೆ ಒಂಥರ ಅನ್ಸ್ಬಾರ್ದಲ್ವಾ, ಏನ್ ಇಷ್ಟೊತ್ತು ನೋಡ್ತಾಳಲ್ಲ ಅಂತ. ಹಂಗಾಗಿ ನಾನು ಒಬ್ಳೇ ಹೋಗ್ತೀನಿ ಫಸ್ಟ್. ಹೋಗ್ಬಿಟ್ಟು ನನ್ಗೆ ಏನಾದ್ರು ಇಷ್ಟ ಆದ್ರೆ ನೋಡ್ಕೊಂಡು ಬರ್ತೀನಿ. ಜಾತ್ರೆ ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ಯಾರಿಗೂ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ. ಹಂಗಾಗಿ ಹೋಗೋಣ ಅಂತ ಅನ್ಬಿಟ್ಟು ಬೇಗನೆ ಕೆಲಸ ಮುಗಿಸ್ಕೊಂಡು ನನ್ನ ಮಗ ಹೇಳ್ಬಿಟ್ಟು ಹೋಗಿದ್ದಾನೆ ಇವತ್ತು ಕೇಕ್ ಮಾಡಮ್ಮ ಅಂತ, ಚಾಕ್ಲೇಟ್ ಕೇಕು. ಹಂಗಾಗಿ ಅದನ್ನು ಕೂಡ ಮಾಡಿ ಇಟ್ಬಿಡ್ತೀನಿ. ನಿಮ್ಗೂ ತೋರಿಸ್ತೀನಿ. ನಾನು ಕುಕ್ಕರಲ್ಲೇ ಮಾಡ್ತೀನಿ, ಮರಳಿಟ್ಕೊಂಡಿದ್ದೀನಿ, ಮರಳಲ್ಲಿ ಕುಕ್ಕರಲ್ಲಿ ಮಾಡಿ ತೋರಿಸ್ತೀನಿ ನಿಮ್ಗೆ. ತುಂಬಾ ಈಸಿ ಮಾಡೋದು. ಸುಮ್ನೆ ಹೊರಗಡೆ ಎಲ್ಲ ನೆನ್ನೆ ಹೋಗಿದ್ದೆ, ಡಿಮಾರ್ಟ್ಗೆ ಹೋಗ್ಬಿಟ್ಟು ಬಂದೆ. ಅಲ್ಲಿ ನಾನು ಬ್ರೌನಿ ಅಂತ ಒಂದಿದೆ, ಎಷ್ಟು ಗೊತ್ತಾ, ಇಷ್ಟೇ ಇಷ್ಟು ಪೀಸ್ಗೆ 75 ರೂಪಾಯಿ ಅಂತ. ಆರಾಮಾಗಿ 75 ರೂಪಾಯಿಗೆ 1 kg ಅಷ್ಟು ಮಾಡ್ಬಿಡ್ಬೋದು. ಅದಕ್ಕೆ ಮಾಡೋಣ ಇವತ್ತು. 11:30ಗೆ ಬರ್ತೀನಿ ಅಂತ ಹೇಳಿದ ನನ್ನ ಮಗ, ಅಷ್ಟಲ್ಲಿ ಮಾಡಮ್ಮ ಅಂತ. ಅಯ್ಯೋ ಈ ಕೆಲಸನೇ ಮುಗಿಯಲ್ಲ, ಇನ್ನು ನಾನು ಅದು ಬೇರೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ಮಾಡ್ತೀನಿ ಒಟ್ಟಿನಲ್ಲಿ. ಆಮೇಲೆ ಮಾಲ್ಟ್ ಬೇರೆ ಮಾಡ್ಬೇಕು, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ತುಂಬಾನೇ ರುಚಿಯಾಗಿರುತ್ತೆ, ಆಮೇಲೆ ಎನರ್ಜಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದೇನು ಅಂತಂದ್ರೆ ನಮ್ಮ ಯಜಮಾನ್ರು ಇದಾರಲ್ಲ, ಯಜಮಾನ್ರಿಗೆ ಕಸ್ಟಮರ್ ಆರ್ಡರ್ ಎಲ್ಲ ಕೊಡ್ತಾರಲ್ವಾ, ಅವ್ರಿಗೆ ಟೇಸ್ಟ್ ನೋಡ್ಲಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಅವ್ರಿಗೆ ಎಷ್ಟು ಇಷ್ಟಪಟ್ರು ಅಂದ್ರೆ ನಮ್ಮ ಯಜಮಾನ್ರ ಹತ್ರ ಹೇಳಿದಾರೆ, ಅದಕ್ಕೆ ನಿನ್ನ ಆರೋಗ್ಯ ಇಷ್ಟೊಂದು ಚೆನ್ನಾಗಿರೋದು ಅಂತೆಲ್ಲ ಹೇಳಿದ್ರಂತೆ. ಫುಲ್ ಖುಷಿ ಆಗೋಯ್ತು ಮನೆಯವ್ರು ಹೇಳ್ದಾಗ. ಹಂಗಾಗಿ ಮಕ್ಳಿಗೆ ಚಿಕ್ಕದ್ರಿಂದನೇ ಸ್ವಲ್ಪ ನ್ಯೂಟ್ರಿಷನ್ ಅದನ್ನೆಲ್ಲ ಹೇಳ್ಕೊಡ್ಬೇಕಲ್ವಾ. ನಾವೇನ್ ಅದನ್ನೆಲ್ಲ ತಿಂದು ಬೆಳ್ದಿಲ್ಲ, ಇವಾಗ ಇರೋ ಫುಡ್ಡು ಇದೆಲ್ಲ ತಿಂತೀವಲ್ಲ, ಹಂಗಾಗಿ ಎಲ್ಲಾನು ಕೂಡ ನೋಡಿ ಮಾಡ್ಕೊಡ್ಬೇಕಲ್ವಾ. ಹಂಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನ ಇವಾಗೇನ್ ಮಾಡ್ತಾ ಇಲ್ಲ, ನಾನು ತುಂಬಾ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದೀನಿ. ಖಾಲಿ ಆಗಿತ್ತಲ್ವಾ, ಮತ್ತೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಡಿಮಾರ್ಟ್ ಇಂದ ತಂದಿದ್ದೀನಿ. ಹುರಿಯೋಕೆ ನನ್ಗೊಂದ್ 3 ಅವರ್ ಬೇಕಾಗುತ್ತೆ. ಅದನ್ನ ನಿಧಾನ ಹುರಿಬೇಕು. ಸುಮ್ನೆ ರೈಸ್ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹುರಿದ್ಬಿಟ್ರೆ ಇದಾಗಲ್ಲ, ಏನು ಸರಿಯಾಗಿ ಒಳಗಡೆ ಎಲ್ಲ ಇದಾಗಲ್ಲ. ಕಾಳುಗಳು ಯಾವತ್ತೂ ಚೆನ್ನಾಗಿ ಹುರಿಬೇಕು ಮೀಡಿಯಂ ಅಲ್ಲಿ ಇಟ್ಕೊಂಡು. ಅವಾಗ ಮಾತ್ರ ಆ ಪೌಡ್ರು ಒಂದ್ 6 ತಿಂಗಳವರೆಗೂ ಇಟ್ಕೊಂಡ್ರು ಚೆನ್ನಾಗಿರುತ್ತೆ. ನಮ್ಮನೇಲಿ 6 ತಿಂಗಳವರೆಗೂ ಬರಲ್ಲ, ಒಬ್ರು ಇಬ್ರು ಇರ್ತಾರಲ್ವಾ ಅಂತವ್ರಿಗೆ ಬರುತ್ತೆ. ನಾನ್ ಸ್ವಲ್ಪ ಜಾಸ್ತಿನೇ ಮಾಡಿಸ್ತೀನಿ, ಆದ್ರೆ ನಮ್ಗೆ 6 ತಿಂಗಳು ಬರಲ್ಲ. ಮನೆಯವರು ಯಾವ್ದಾರ ಕೊಟ್ಬಿಡೋದು ಅಂದ್ರೆ ಸ್ವಲ್ಪ ಕೊಡು ಟೇಸ್ಟ್ ನೋಡ್ಲಿ, ಚೆನ್ನಾಗಿದೆಯಲ್ಲ ಅಂತ ಈಸ್ಕೊಂಡು ಹೋಗೋದು. ನಮ್ಮನೇಲಿ 4 ಜನ ಇರೋದ್ರಿಂದ ನಾನು ಒಂದ್ಸಲಿ ಮುದ್ದೆ ಕೂಡ ಮಾಡ್ತೀನಿ. ಹಂಗಾಗಿ ನಮ್ಮನೇಲಿ 6 ತಿಂಗಳೆಲ್ಲ ಬರಲ್ಲ, 2-3 ತಿಂಗಳು ಬರ್ಬೋದು ಅಷ್ಟೇನೆ. ಅದೆಲ್ಲ ಹುರಿದು ನಿಮ್ಗೆ ತೋರಿಸ್ತೀನಿ, ಏನೇನ್ ತಂದಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಇಲ್ಲೇ ಇದೆ ಎಲ್ಲ, ತೋರಿಸ್ತೀನಿ ಬನ್ನಿ.
ನೋಡಿ, ಕಾಬೂಲ್ ಚೆನ್ನ ಮತ್ತು ಇದು ಅಲಸಂದೆಕಾಯಿ, ಅಲಸಂದೆ ಕಾಳು, ಇದು ಇದೇನೋ ಅಂತಾರೆ, ಆಮೇಲೆ ಬಟಾಣಿ, ಆಮೇಲೆ ಉದ್ದು, ಕಪ್ಪುದ್ದು ಬರುತ್ತಲ್ಲ ಅದು, ಆಮೇಲೆ ಕಡಲೆ ಬೀಜ ಹಾಕಬೇಕು, ಬಾದಾಮಿ ಹಾಕಬೇಕು, ಎಲ್ಲನೂ ಕೂಡ ತಂದಿದ್ದೀನಿ. ಎಲ್ಲ ಅರ್ಧ ಅರ್ಧ ಕೆಜಿ. ರಾಜ್ಮಾ ನೋಡಿ, ರಾಜ್ಮಾ, ಆಮೇಲೆ ಮೈಸೂರು ಬೇಳೆ ಎಲ್ಲನೂ ಕೂಡ ತಂದಿದ್ದೀನಿ. ಇನ್ನೂ ಒಂದಷ್ಟಿದೆ. ಆಮೇಲೆ ಇನ್ನೂ
ಇನ್ನ ಒಂದಷ್ಟು ಸಿರಿಧಾನ್ಯ ಎಲ್ಲ ತರಬೇಕು. ಇವಾಗ ಹೋಗ್ತೀನಲ್ವಾ, ಹಂಗೆ ಸಿರಿಧಾನ್ಯ ಎಲ್ಲ ತಗೊಂಡ್ ಬರ್ತೀನಿ. ಸಿರಿಧಾನ್ಯ ಎಲ್ಲ ತಗೊಂಡ್ ಬಂದು ಆನಂತರ ಮಧ್ಯಾಹ್ನ ಮೇಲೆ ಉರಿತೀನಿ. ಇವಾಗ ಆಗಲ್ಲ. ಮನೆ ಕ್ಲೀನ್ ಮಾಡ್ಬಿಟ್ಟು ಮಗನ್ಗೆ ಕೇಕ್ ಮಾಡ್ಬೇಕಂತ ಹೇಳಿದನಲ್ಲ, ಕೇಕ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಹೋಗ್ತೀನಿ. ನಿನ್ನೆ ಗನ್ವಿನ ನೋಡೋಣ ಅಂತ ಹೋಗಿದ್ದೆ, ನೋಡ್ಕೊಂಡ್ ಬಂದೆ. ಇವತ್ತೇನು ಹೋಗಲ್ಲ ಅಮ್ಮನ ಮನೆಗೆ, ಸಂಜೆ ಹೋಗ್ತೀನಿ ಹೋದ್ರೆ, ಇಲ್ಲಾಂದ್ರೆ ನಾಳೆ ಹೋಗ್ತೀನಿ. ಈಗೆಲ್ಲ ಕೆಲ್ಸದ ನಡುವೆ ಅಲ್ಲಿ ಹೋಗೋದಕ್ಕೆ ಆಗೋದಿಲ್ಲ ಅನ್ಸುತ್ತೆ. ನೋಡ್ತೀನಿ, ಇಷ್ಟೊಂದು ಕೆಲಸ ಇದೆ. ಇಲ್ಲಿಗೆ ಬರ್ಲಾ ಅಂತ ಫೋನ್ ಮಾಡಿದ್ಲು ನಮ್ಮ ಅಕ್ಕ. ಇಲ್ಲ ನಾನು ಅಲ್ಲೇ ಬರ್ತೀನಿ ನಡಿ ಅಂತ ಹೇಳಿದೀನಿ. ಪಕ್ಕದ ರೋಡಲ್ಲೇ ನಮ್ಮ ಅಮ್ಮ ಇರೋದು. ಆ ರೋಡಲ್ಲಿ ಇಳ್ಕೊಟ್ರೆ ಆಟೋನ ನಮ್ಮ ಅಮ್ಮನ ಮನೆ, ಈ ರೋಡಲ್ಲಿ ಇಳ್ಕೊಟ್ರೆ ನಮ್ಮ ಮನೆ. ಹಂಗಾಗಿ ಯಾವ್ದೋ ಒಂದು ರೋಡಲ್ಲಿ ಇಳ್ಕೊ ಅಂತ ಹೇಳಿದೀನಿ ನಮ್ಮ ಅಕ್ಕಂಗೆ, ಪಾಪು ನೋಡಕ್ಕೆ ಅಂತ. ನಾಳೆ ಜಾತ್ರೆಗೆ ಹೋಗೋಣ ಎಲ್ಲಾರು ಅಂತ ಅನ್ಕೊಂಡಿದೀನಿ. ಹೋದ್ರೆ ತೋರಿಸ್ತೀನಿ. ಇವತ್ತು ಕೂಡ ಹೋಗಿ ಸುಮ್ಮನೆ ನೋಡ್ಕೊಂಡ್ ಬರ್ತೀನಿ. ಇಯರಿಂಗ್ಸ್ ತಗೋಬೇಕು ಅಂತ ಅನ್ಕೊಂಡಿದೀನಿ. ನನ್ನ ಮಕ್ಳಿಗೆ ಏನಾದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ಆದ್ರೆ ನನ್ ಚಿಕ್ಕ ಮಗ ಇದಾನಲ್ಲ, ಚಂದು ಇದಾನಲ್ಲ, ಅವ್ನಿಗೆ ತುಂಬಾ ಇದು ಕೊಡ್ಸ್ತಾನೆ. ಕರ್ಕೊಂಡು ಹೋಗಿ ನಿಧಾನಕ್ಕೆ ನೋಡ್ಬಿಟ್ಟು, ಅಮ್ಮ ನಿಂಗೆ ಚೆನ್ನಾಗ್ ಕಾಣಿಸುತ್ತೆ ತಗೋ ಅಂತ ಅನ್ಬಿಟ್ಟು. ಧ್ರುವ ಮತ್ತೆ ಅವರಪ್ಪ ಇಬ್ರು ಒಂದೇ. ಸುಮ್ನೆ ಅವ್ರು ಏನು ಅಂತಂದ್ರೆ ನಿಮ್ಗೆ ಏನ್ ಬೇಕು ತಗೋ, ಒಂದಲ್ಲ ಎರಡು ತಗೋ ಅಂತ ಇದ್ ಮಾಡ್ತಾರೆ. ಆದ್ರೆ ನೋಡೋದಕ್ ಬಿಡೋದಿಲ್ಲ. ಸುಮ್ನೆ ಪಟ ಪಟ ಅಂತ ತಗೊಂಡು ಹೋಯ್ತಾ ಇರ್ಬೇಕು. ನಾವ್ ಹಂಗಲ್ವಲ್ಲ, ನಾನು ಸೀರೆ ಬಟ್ಟೆ ಇದ್ರಲ್ಲೆಲ್ಲ ಹಂಗೆ, ನಂಗೆ ಏನ್ ಇಷ್ಟ ಹೋಗ್ತೀನಿ, ಈ ಕಲರ್ ಇಷ್ಟ ಆಯ್ತಾ ತಗೊಂಡ್ ಬರ್ತಾ ಇರ್ತೀನಿ. ಆದ್ರೆ ಇಯರಿಂಗ್ಸ್ ಎಲ್ಲ ನೋಡ್ಕೋಬೇಕಲ್ವಾ, ಸ್ವಲ್ಪ ವೇಟ್ ಎಲ್ಲ ಇದ್ರೆ ಒಂಥರ ಕಿವಿ ಎಲ್ಲ ಜಗ್ದಂಗ್ ಆಗುತ್ತೆ. ಹಂಗಾಗಿ ಅದೆಲ್ಲ ನೋಡ್ಕೋಬೇಕು. ಸುಮ್ನೆ ತಗೊಂಡ್ ಬಂದ್ಬಿಟ್ರೆ ಅಂತ ಅನ್ಬಿಟ್ಟು ನಾನು ತಗೊಳಕ್ಕೆ ಹೋಗಲ್ಲ ಇವ್ರ ಜೊತೆ ಹೋದಾಗ. ಆದ್ರೆ ಚಂದು ಮಾತ್ರ ನೀಟಾಗಿ ನೋಡಿ, ಅಮ್ಮ ನಿಮ್ಗೆ ಯಾವ್ದು ಬೇಕು ತಗೋ, ಆಮೇಲೆ ಅವನು ಹೇಳ್ತಾನೆ ಇದು ಚೆನ್ನಾಗಿದೆ ಅದ್ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾನೆ. ಹಂಗಾಗಿ ಇಷ್ಟ ಆಗುತ್ತೆ ಅವನ ಜೊತೆ ಹೋಗೋದಕ್ಕೆ. ಇನ್ನು ಅದೇ ಹೋಗ್ಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಇವಾಗ ಟಿಫನ್ ಆಯ್ತು, ಮನೆಯವ್ರಿಗೆ ಮಾಡಿದ್ದೆ. ಮನೆಯವ್ರಿಗೆ ಮಾಡಿಟ್ಬಿಟ್ಟು ನಾನು ಒಂದ್ ತಿನ್ಬಿಟ್ಟು ಅಜ್ಜಿ ಊಟ ಕೊಟ್ಬಿಟ್ಟು, ಅದೇನೋ ಗೊತ್ತಿಲ್ಲಪ್ಪ ನನ್ಗೆ ಊಟ ಮಾಡ್ಬೇಕಾದ್ರೆ ಯಾವ ತರ ಅಂತ ಅಂದ್ರೆ, ನನ್ಗೆ ಊಟದ ತಟ್ಟೆನಲ್ಲಿ ಕಲರ್ಫುಲ್ ಆಗಿರ್ಬೇಕು. ನಾನ್ ತಿಂತೀನ ಇಲ್ವೋ, ಮನೆಯವ್ರಿಗೆ ಮತ್ತೆ ಮಕ್ಕಳಿಗೆ ಮಾತ್ರ ನಾನು ಅದೇ ತರ ಅಭ್ಯಾಸ ಮಾಡ್ಬಿಟ್ಟಿದ್ದೀನಿ. ಸೌತೆಕಾಯಿ ಇರ್ಬೇಕು, ಒಂದೆರಡ್ ತರ ಪಲ್ಯ ಇರ್ಬೇಕು, ಆಮೇಲೆ ಅದಕ್ಕೆ ಗೊಜ್ಜಿರ್ಬೇಕು, ಸಾಂಬಾರ್ ಇರ್ಬೇಕು, <laughs> ಈ ತರ. ಇವಾಗ ಚಪಾತಿಗೆ ಅಂತಾನೆ ಅಂದ್ರೆ ಹಾಗಲಕಾಯಿ ಪಲ್ಯ ಮಾಡಿದೀನಿ, ಮತ್ತೆ ಸೌತೆಕಾಯಿ ಕಟ್ ಮಾಡಿ ಇಟ್ಟಿದೀನಿ, ಮತ್ತೆ ಬೀಟ್ರೋಟ್ ಪಲ್ಯ ಮಾಡಿದೀನಿ, ಮತ್ತೆ ಆಲೂಗೆಡ್ಡೆ ಪಲ್ಯನ ಎಲ್ಲಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಆಲೂಗೆಡ್ಡೆ ಪಲ್ಯ ಮನೆಯವ್ರು ತಿನ್ನಲ್ಲ, ಮಕ್ಳು ಮಾತ್ರ ತಿನ್ನೋದು. ಅವ್ರು 11:30 ಬರ್ತಾರಲ್ವಾ, ಹೋಗಿ ಚಪಾತಿ ಹಾಕಿ ಆಲೂಗೆಡ್ಡೆ ಪಲ್ಯ ಇದನ್ನೆಲ್ಲ ಹಾಕೋಣ ಅಂತ ಅಂದ್ಬಿಟ್ಟು 3 ತರ ಪಲ್ಯ ಮಾಡಿ, ಸೌತೆಕಾಯಿ ಕಟ್ ಮಾಡಿ, ಆಮೇಲೆ ಬೀಟ್ರೂಟ್ ಜ್ಯೂಸ್ ಮಾಡಿ ಚಪಾತಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ತರ ಇರ್ಬೇಕು. ನಾನ್ ತಿಂತೀನೋ ಇಲ್ವೋ, ಮನೆಯವ್ರಿಗೆ ಮಕ್ಳಿಗೆ ಇಬ್ಬರಿಗೂ ಅಲ್ಲ 3 ಜನಕ್ಕೂ ಇದೇ ತರನೇ ಅಭ್ಯಾಸ ಮಾಡ್ಬಿಟ್ಟಿದೀನಿ. ಅಂದ್ರೆ ಸ್ವಲ್ಪ ಕಲರ್ಫುಲ್ ಆಗಿರ್ಲಿ ತಟ್ಟೆ ಅಂತ ಇಷ್ಟ ನನ್ಗೆ ಆತರ. ಬರೀ ಒಂದು ಚಿತ್ರಾನ್ನ ಮಾಡ್ಬಿಟ್ಟು ಇವತ್ತಿನ ಬ್ರೇಕ್ಫಾಸ್ಟ್ ಮುಗೀತು ಅಂತ ಆತರ ಮಾಡಲ್ಲ ನಾನು. ಅದಕ್ಕೆ ಏನಾದ್ರೂ ಸಲಾಡ್ ಆಗ್ಲಿ, ಅಥವಾ ಏನಾದ್ರು ನಂಚ್ಕೊಳಕ್ಕಾಗ್ಲಿ ಮಾಡ್ತೀನಿ ಯಾವಾಗ್ಲೂ. ಹೆಂಗಾಗುತ್ತೆ ಬೆಳಿಗ್ಗೆನೆ ಇಷ್ಟೊಂದೆಲ್ಲ ಮಾಡಕ್ಕೆ ಅಂದ್ರೆ, ನಾನು ಸ್ವಲ್ಪ ಫಾಸ್ಟ್ ಆಗಿ ಅಡ್ಗೆ ಎಲ್ಲ ಮಾಡೋದ್ರಿಂದ ನನ್ಗೆ ಯಾವತ್ತೂ ಇದಾಗಲ್ಲ ಅದಾಗಲ್ಲ ಅಂತ ಏನಿಲ್ಲ. ದೋಸೆ ಮಾಡಿದ್ರೆ ಅದಕ್ಕೆ ಚಟ್ನಿ, ಸಾಗು ಎಲ್ಲ ಮಾಡ್ತೀನಿ ಜೊತೆ ಹಿಂಗೆ.
ಇದ್ರ ಜೊತೆಗೆ ಅಗಸೆ ಮಜ್ಜಿಗೆ ಅಥವಾ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಯಾವಾಗಲೂ ಮಾಡ್ತೀನಿ ನಾನು.
ನೋಡಿ, ಇದು ನನ್ನ ಬ್ರೇಕ್ಫಾಸ್ಟು. ಇದರಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡಿಲ್ಲ ಇನ್ನ, ಮಕ್ಳು ಬರ್ಲಿ ಅಂತ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ. ಕುಕ್ಕರಲ್ಲಿ ಹಾಗಲಕಾಯಿ ಗೊಜ್ಜು ಮಾಡಿದ್ದೆ, ಅದಿದೆ. ಇದು ಇವತ್ತಿನ ಬ್ರೇಕ್ಫಾಸ್ಟು.
ಈ ಕರ್ಲ್ಗೆ ಏನು ತಿನ್ನಲ್ಲ ಅಂತ ಕೇಳಿ, ಎಲ್ಲನೂ ತಿಂತಾಳೆ. ಇವಾಗ ನಾನು ಆರೆಂಜ್ ತಿಂತಾ ಇದ್ರೆ ನೋಡಿ ಜೊಲ್ ಸುರಿಸ್ಕೊಂಡು ನನಗೂ ಕೊಡು ಅಂತ ನಿಂತಿದ್ದಾಳೆ. ಆರೆಂಜು ಮತ್ತು ಆ್ಯಪಲ್ಲು, ಬನಾನ ಎಲ್ಲನೂ ಕೂಡ ತಿಂತಾಳೆ. ತುಂಬಾ ಇಷ್ಟ ಇವಳಿಗೆ. ಅದರಲ್ಲೂ ಆರೆಂಜ್ ಅಂದರೆ ತುಂಬಾ ಫೇವ್ರೇಟ್. ಆರೆಂಜು ಮತ್ತು ಮ್ಯಾಂಗೋ ಅಂದರೆ ತುಂಬಾ ಫೇವ್ರೇಟು. ನೀವೇನಾದರೂ ಮ್ಯಾಂಗೋ ಏನಾದರೂ ನಾನು ಅಡುಗೆ ಮನೇಲಿ ಇಟ್ಬಿಟ್ಟು ಹೋಗಿದ್ರೆ ಅವಳೇ ಎಗ್ರಿ ತಗೊಂಡು ಬೇಕಾದ್ರೆ ಇದು ಮಾಡ್ತಾಳೆ. ನೋಡಿ ಜೊಲ್ ಸುರಿಸ್ತಾ ಇದ್ದಾಳೆ ಆಲ್ರೆಡಿ. ಏನಾದರೂ ತಿನ್ಬೇಕಾದ್ರೆ ಹಿಂಗೆ ಬಂದು ನಿಂತ್ಕೋತಾಳೆ. ಬಿಸ್ಕೆಟು, ಬ್ರೆಡ್ಡು ಎಲ್ಲನೂ ಕೂಡ. ಇವಳ ಜೊತೆ ಒಂಥರ ಟೈಮ್ ಸ್ಪೆಂಡ್ ಮಾಡೋದೇ ಖುಷಿ ಅನಿಸುತ್ತೆ ಮಕ್ಳಿಗೂ ಅಷ್ಟೇ. ಆದರೆ ಜಾಸ್ತಿ ಒಳಗಡೆ ಬಿಟ್ಕೊಳ್ಳಲ್ಲ, ಈಚೆಗಡೆ ಮೇಲ್ಗಡೆ ಕಟ್ಟಾಕ್ತೀನಿ. ಅಷ್ಟರಲ್ಲಿ ಅಮ್ಮಂಗೆ ಫೋನ್ ಮಾಡಿದೆ, ರೆಡಿ ಇದೆಯೇನಮ್ಮ, ಬರ್ತಾ ಇದ್ದಾರೆ ಆಲ್ರೆಡಿ ಅಂತ. ಅಮ್ಮ ಇನ್ನೂ ರೆಡಿ ಮಾಡಿಲ್ಲಮ್ಮ, ಮಾಡ್ತೀನಿ ಇವಾಗ ಸೊಪ್ಪು ಸಾರು ಮಾಡ್ತೀನಿ ಅಂತಂದರು. ಸರಿ ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು ನಾನೇನೆ ಒಂದು ಕುಕ್ಕರ್ ಅಷ್ಟು ಸಾಂಬಾರು ಮಾಡಿ ಅನ್ನ ಮಾಡಿ ಬೋಂಡ ಮಾಡೋಣ ರೈಸ್ದು ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿನ ಬೆಳಗ್ಗೆನೇ ನೆನೆ ಹಾಕಿ ಇಟ್ಕೊಂಡಿದ್ದೆ. ಇವತ್ತು ನಾನು ಸೊಸೈಟಿ ಅಕ್ಕಿನ ಹಾಕಿಲ್ಲ, ರೆಡ್ ರೈಸ್ ಬರುತ್ತಲ್ಲ ರಾಜಮುಡಿ ರೈಸು, ಅದನ್ನು ನೆನೆ ಹಾಕಿದ್ದೀನಿ. ಅದ್ರಲ್ಲಿ ಹೆಂಗೆ ಬರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ಚೆನ್ನಾಗಿರುತ್ತೆ ನೋಡಿ. ಈ ಥರ ನೆನೆ ಹಾಕಿ ಇಟ್ಕೊಂಡಿದ್ದೆ ಬೆಳಿಗ್ಗೆನೆ, ಈ ಥರ ಚೆನ್ನಾಗಿ ನೆಂದಿದೆ. ಇದನ್ನು ರುಬ್ಕೊಳ್ಬೇಕಾಗತ್ತೆ. ರುಬ್ಬೇಕಾದ್ರೆ ನೀರು ಹಾಕಿ ರುಬ್ಬಾರ್ದು ನಾವು, ಆ ಬೋಂಡದಕ್ಕೆ ಸರಿ ಬರಲ್ಲ. ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ವಲ್ವಾ, ಅದನ್ನು ಕೂಡ ಹಾಕೊಂಡು ನಾವು ರುಬ್ಕೊಳ್ಬೇಕಾಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ, ಪಡ್ಡು ಥರ ಇರುತ್ತೆ, ಸೂಪರ್ ಆಗಿರುತ್ತೆ ಈ ರೆಸಿಪಿ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇಲ್ಲಿ ಅಕ್ಕಿನ ನೀಟಾಗಿ ಸ್ವಲ್ಪ ಸ್ವಲ್ಪನೇ ತೆಗೆದು ನಾನು ಹಾಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಆಲೂಗೆಡ್ಡೆನ ಸ್ವಲ್ಪ ಪೀಸ್ ಮಾಡಿಬಿಟ್ಟು ಅದರೊಳಗೆ ಬೇಯಿಸಿರೋ ಆಲೂಗೆಡ್ಡೆನ ಹಾಕೊಳ್ತೀನಿ. ಹಾಕೊಂಡು ನುಣ್ಣಗೆ ನಾವು ರುಬ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿ ನೀರು ಹಾಕ್ಬಾರ್ದು. ನೀರು ಹಾಕಿದ್ರೆ ಬೋಂಡ ಹಾಕೋದಕ್ಕೆ ಬರೋದಿಲ್ಲ, ತುಂಬಾನೇ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೀರು ಹಾಕ್ಬಾರ್ದು. ಆ ನಂತರ ರುಬ್ಬಿದ ನಂತರ ನಾವು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಮೆಣಸು ಇದನ್ನೆಲ್ಲ ಹಾಕೊಂಡ್ರೆ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಒಂದ್ಸಲಿ ನೋಡಿ ಮಾಡಿ ನೋಡಿ ಕಮೆಂಟ್ ಮಾಡ್ತೀರಾ ನೀವೇನೋ, ಅಷ್ಟು ಸಖತ್ತಾಗಿರುತ್ತೆ. ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ಟರು, ಹೆಂಗ್ ಮಾಡಿದ್ಯಾ ಇದನ್ನ ಅಂತ. ಯಾವಾಗಲೂ ಕಡಲೆ ಹಿಟ್ಟು ಹಾಕಿ ಬೋಂಡ ಎಲ್ಲ ಮಾಡ್ತೀವಲ್ವಾ, ಈ ಥರನೂ ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ಥರ ಚೆನ್ನಾಗಿ ನುಣ್ಣಗೆ ನಾನು ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ ಎರಡು ಬಾರಿ ನಾನು ರುಬ್ಕೊಳ್ತಾ ಇದ್ದೀನಿ. ಎರಡು ಬಾರಿ ರುಬ್ಬಿದ ನಂತರ ಆಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಇನ್ನೊಂದು ಬಾರಿ ಕೂಡ ಆ ಒಂದು ಅಕ್ಕಿನ ಹಾಕ್ಬಿಟ್ಟು ಅದಕ್ಕೂ ಆಲೂಗೆಡ್ಡೆ ಹಾಕ್ಬಿಟ್ಟು ರುಬ್ಬೋದಕ್ಕೆ ಹಾಕಿದ್ದೀನಿ. ಅಷ್ಟರಲ್ಲಿ ಕೈ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೋಬೇಕಲ್ವಾ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೋಬೇಕು. ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ಅಷ್ಟರಲ್ಲಿ ಸಣ್ಣ ಪುಟ್ಟದ ಕೆಲಸಗಳನ್ನ ನಾನು ಅಲ್ಲೇ ಕಿಚನಲ್ಲಿ ಯಾವಾಗ ಇರ್ತೀನಿ ಅವಾಗೇ ಮಾಡ್ಕೊಂಡ್ಬಿಡ್ತೀನಿ. ಹಂಗಾಗಿ ಈಸಿ ಆಗುತ್ತೆ. ಸ್ವಲ್ಪ ನೀರೆಲ್ಲ ಹಾಕಿದ್ರೆ ತೆಳ್ಳಗಾಗ್ಬಿಡುತ್ತೆ. ಹಂಗಾಗಿ ನಿಮಗೆ ಮುಂಚೆನೇ ಹೇಳಿದ್ದೀನಿ, ನೀರೆಲ್ಲ ಹಾಕ್ಬಾರ್ದು, ಹಂಗೆ ರುಬ್ಕೊಳ್ಬೇಕು. ಹಂಗೆ ರುಬ್ಬೋದಕ್ಕೆ ಚೆನ್ನಾಗಿ ಬರುತ್ತೆ ಅದು, ಯಾಕೆಂದರೆ ಆಲೂಗೆಡ್ಡೆ ಹಾಕಿರ್ತೀವಲ್ವಾ, ಹಂಗಾಗಿ ಅಷ್ಟೇ. ಇವಾಗ ರುಬ್ಬಿದಾಯ್ತು. ಬನ್ನಿ ಈ ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲಿ ಶಿಫ್ಟ್ ಮಾಡಿದ್ನಲ್ವಾ, ಅದೇ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗಟ್ಟಿ ಇರಬೇಕು. ಮತ್ತೆ ನೀವೇನೋ ತೆಳ್ಳಗಾಯ್ತು ಅಂತಂದರೆ 2 ಸ್ಪೂನಷ್ಟು ಮತ್ತೆ ಅಕ್ಕಿ ಹಿಟ್ಟನ್ನು ಹಾಕೊಳ್ಬೇಕಾಗತ್ತೆ. ಹಂಗಾಗಿ ಹೇಳ್ದೆ, ಅಕಸ್ಮಾತ್ ನೀವು ತೆಳ್ಳಗೆ ನೀರು ಹಾಕಿ ಏನಾದರೂ ರುಬ್ಬಿಟ್ಟಿದ್ರಿ ಅಂದರೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಆ ನಂತರ ಬೋಂಡ ಹಾಕಿ, ಆವಾಗ ಚೆನ್ನಾಗಿ ಬರುತ್ತೆ. ನನಗೆ ಯಾವುದೇ ರೀತಿ ಅಕ್ಕಿ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನೀರು ಹಾಕಿಲ್ಲ ಅಲ್ಲ. ಹಂಗಾಗಿ ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೊಳ್ಳಿ, ಕೈಯಲ್ಲೇ ಬೀಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಇದೆಲ್ಲ ಬೇಡ. ಈ ಥರ ಬೀಟ್ ಮಾಡಿದ ನಂತರ ಸಣ್ಣಗೆ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಳ್ತೀನಿ. ನೋಡಿ ಇಲ್ಲಿ 2ರಿಂದ 3 ಈರುಳ್ಳಿನ ತಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಲ್ವಾ, ಹಂಗಾಗಿ ಅಷ್ಟೇ. ನೀವು ಕಮ್ಮಿ ಮಾಡೋಂಗಿದ್ರೆ ಸ್ವಲ್ಪ ಈರುಳ್ಳಿನ ತಗೊಳ್ಳಿ. ಈ ಥರ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಶುಂಠಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಏನು ಇನ್ನೊಂದು ಥರ ಸೊಪ್ಪು ಬರುತ್ತಲ್ವ, ಸಬ್ಸಿಗೆ ಸೊಪ್ಪು ಸಿಕ್ತು ಅಂತಂದರೆ ಅದನ್ನು ಹಾಕೊಳ್ಳಿ. ಈ ಥರ ಹಾಕೊಂಡು ಚೆನ್ನಾಗಿ ನೀವು ಕೈನಲ್ಲೇ ಮಿಕ್ಸ್ ಮಾಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬೋಂಡ ಬರುತ್ತೆ. ನೋಡಿ ಶುಂಠಿನ ತುರಿದು ಹಾಕೊಳ್ಳಿ, ಕಟ್ ಮಾಡಿ ಹಾಕೊಳ್ಳೋಕೆ ಹೋಗಬೇಡಿ. ಬೋಂಡ ತಿನ್ಬೇಕಾದ್ರೆ ಅಲ್ಲಲ್ಲಿ ಸಿಗುತ್ತೆ. ಇದಕ್ಕೆ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಚಿಟಿಕೆಯಷ್ಟು ಸೋಡಾನ ಹಾಕೊಂಡು ಬೇಕಾದರೆ ಮಾಡ್ಕೊಳ್ಬೋದು. ನಾನಿಲ್ಲಿ ಸೋಡಾ ಗಿಡ ಏನೂ ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಸ್ವಲ್ಪ ಧ್ರುವನ್ಗೆ ಒಂದು 5-6 ಮಾಡಿಕೊಟ್ಬಿಟ್ಟು ಆ ನಂತರ ಈ ಹಿಟ್ಟನ್ನು ಹಂಗೇನೆ ತೊಗೊಂಡೋಗ್ತೀನಿ ಅಮ್ಮನ ಮನೆಗೆ. ಏಕೆಂದರೆ ಅಲ್ಲಿರೋದ್ರಿಂದ ದೊಡ್ಡಮ್ಮ ಚಿಕ್ಕಮ್ಮನಿಗೆಲ್ಲ ಹಾಕೊಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ನಾನು ಜೀರಿಗೆ, ಮೆಣಸು ಇದನ್ನೆಲ್ಲ ಸೇರಿಸ್ಕೊಳ್ತೀನಿ. ಇಲ್ಲೇನು ಸೇರಿಸಿಲ್ಲ ನಾನು, ಬರೀ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಇದನ್ನ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಮಧ್ಯ ಮಧ್ಯೆ ಸಿಗುತ್ತಲ್ವಾ, ಚೆನ್ನಾಗಿರುತ್ತೆ. ಅಮ್ಮನಿಗೆ ಹೇಳಿದ್ದೀನಿ ಚಟ್ನಿ ಮಾಡೋದಕ್ಕೆ, ಅಮ್ಮ ಕಾಯಿ ಚಟ್ನಿ ಮಾಡಿಬಿಡು ಅಂತ. ಹಂಗಾಗಿ ಸೂಪರಾಗಿರುತ್ತೆ ಕಾಯಿ ಚಟ್ನಿ ಜೊತೆ. ತುಂಬ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂದರು ಅಂತಲೇ ಹೇಳ್ಬೋದು. ನೋಡಿ ಈ ಥರ ಆಗಿದೆ ಅಲ್ವಾ. ಎಣ್ಣೆನ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಸೇಮ್ ನಾವು ಬೋಂಡ ಹೆಂಗೆ ಹಾಕ್ತೀವಿ ಅದೇ ಥರನೇ ಹಾಕೊಳ್ಳೋದಷ್ಟೇ. ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನೋಡಿ ಈ ಥರ ಬರುತ್ತೆ. ಇವಾಗ ಎಣ್ಣೆ ಕಾಯ್ತಾ ಇದೆಯಲ್ವಾ, ನೋಡಿ ಈ ಥರ ಒಂದು ಸ್ವಲ್ಪನೇ ಮಾಡ್ತೀನಿ. ಇವಾಗ ಮಾಡಿ ಧ್ರುವನ್ಗೆ ಕೊಡ್ತೀನಿ ಹೆಂಗಿದೆ ಟೇಸ್ಟು ಅಂತ. ಮೇಲ್ಗಡೆ ಫುಲ್ ಕ್ರಿಸ್ಪ್ ಬರುತ್ತೆ, ಒಳಗಡೆ ತುಂಬ ಸಾಫ್ಟ್ ಆಗಿರುತ್ತೆ ಇದು. ಸ್ವಲ್ಪ ಹೊತ್ತು ಬಿಟ್ಟರೆ ಫುಲ್ ಸಾಫ್ಟ್ ಆಗುತ್ತೆ. ನೋಡಿಕೊಂಡು ನಿಮಗೆ ಯಾವ ಥರ ಬೇಕು ಆ ಥರ ಮಾಡ್ಕೊಳ್ಬೋದು. ನೋಡಿ ಈ ಥರ ಎಲ್ಲನೂ ಕೂಡ ಎಣ್ಣೆಗೆ ಹಾಕಿದ್ದೀನಿ. ಒಂದೇ ಒಂದು ಬ್ಯಾಚ್ ಇಲ್ಲಿ ಮಾಡ್ತಾ ಇರೋದು. ಧ್ರುವನ್ಗೆ ಒಂದು ಸ್ವಲ್ಪ, ಚಂದನ್ಗೆ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಹಂಗೆ ತೊಗೊಂಡು ಹೋಗ್ತೀನಿ. ಮನೆಯವರು ತಿನ್ನಲ್ಲ, ಹಂಗಾಗಿ ಅವ್ರಿಗೇನು ಮಾಡ್ತಾ ಇಲ್ಲ ನಾನು. ಮಕ್ಳಿಗಿಬ್ರಿಗೂ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಧ್ರುವ ಮಾತ್ರ ಇದ್ದಾನಲ್ವಾ, ಹಂಗಾಗಿ ಅವನೇ ಡ್ರಾಪ್ ಮಾಡ್ತೀನಿ ಅಂದ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವ್ನಿಗೆ ಮಾಡಿಕೊಟ್ಟೆ. ಅವನು ಮತ್ತು ನಾನು ಇಬ್ಬರು ಹೋದ್ವಿ. ನನ್ನ ಬಿಟ್ಬಿಟ್ಟು ಅವನು ಬಂದ. ಅವನು ಕೋಚಿಂಗ್ ಹೋಗ್ಬೇಕಾಯ್ತು, ಟೈಮ್ ಆಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ? ಈ ಥರ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತಲ್ವ? ಖಂಡಿತವಾಗ್ಲೂ ಹೌದು, ಟೇಸ್ಟು ಹಂಗೆ ಸಖತ್ತಾಗಿರುತ್ತೆ ಇದು. ತಿಂತಾ ಇದ್ರೆ ಚಟ್ನಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಮೈಸೂರು ಬೋಂಡ ಎಲ್ಲ ಹೋಟ್ಲಲ್ಲಿ ಮಾಡ್ತಾರಲ್ವ, ಅದೇ ಟೇಸ್ಟ್ ಬರುತ್ತೆ ಇದು. ಅದಕ್ಕೆ ಮೈಸೂರು ಬೋಂಡಗೆ ಈ ಮೈದಾ ಹಿಟ್ಟನ್ನ ಬಳಸಿರ್ತಾರೆ. ಆದರೆ ಅಕ್ಕಿನಲ್ಲಿ ನಾವು ಈ ಥರ ಮಾಡ್ಕೊಳ್ಬೋದು. ಮಾಡಿ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಆಗಿದೆ ಸೂಪರಾಗಿ. ಇವಾಗ ಗೋಲ್ಡನ್ ಕಲರ್ ಬರ್ತಿದ್ದಂಗೆ ನಾವು ಇದನ್ನು ತೆಗಿಬೇಕಾಗುತ್ತೆ. ನೀವೇನೋ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಎಲ್ಲ ಒಂಥರ ಕಲರ್ ಬಂದುತ್ತೆ, ಒಳಗಡೆ ಎಲ್ಲ ಹಂಗೆ ಹಂಗೆ ಇರುತ್ತೆ. ಹಂಗಾಗಿ ನೀವು ಮೀಡಿಯಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳಿ. ಬೋಂಡಾ ಬಜ್ಜಿ ಯಾವುದೇ ಮಾಡಿ ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ, ಗರ್ಗರಿಯಾಗೂ ಇರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ರುಚಿ ಕೊಡುತ್ತೆ. ನೋಡಿ ಎಷ್ಟು ಕರೆಕ್ಟಾಗಿ ಸೂಪರಾಗಿ ಶೇಪೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ಖಂಡಿತವಾಗ್ಲೂ ರುಚಿನೂ ಹಂಗೆ ಇತ್ತು. ಹೆಂಗ್ ಮಾಡಿದ್ಯಾ ಅಂತ ಕೇಳಿದ್ರು. ನಾನು ಹೇಳ್ದೆ ಅದ್ರಲ್ಲೇನು ಸೀಕ್ರೆಟ್ ಇದೆ ಅಲ್ವಾ, ಇನ್ನೊಂದು ಬ್ಯಾಚ್ ಕೂಡ ಹಾಕಮ್ಮ ಅಂತ ಹೇಳ್ತಾ ಇದ್ದ ಚಂದು. ಹಂಗಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಈಗ ಆ ಹಿಟ್ಟನ್ನೆಲ್ಲ ತಗೊಂಡು ಸ್ವಲ್ಪ ಮಿಕ್ಸರೆಲ್ಲ ಇತ್ತು, ಅದನ್ನೆಲ್ಲ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಮಕ್ಕಳಿಗಿಬ್ರಿಗೂ ಮಾಡಿಟ್ಬಿಟ್ಟು ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೆಗೆ ಬಂದು ಇವಾಗ ನೋಡಿ ಎಲ್ಲರೂ ಬಂದಿದ್ದಾರೆ. ನನ್ನ ಬಗ್ಗೆನೇ ಮಾತಾಡ್ತಿದ್ರು ಅಂತ ಹೇಳ್ತಾ ಇದ್ರು. ಪಾಪ ಜರ್ನಿ ಮಾಡಿ ಫುಲ್ಲು ನಮ್ಮ ದೊಡ್ಡಮ್ಮ ಎಲ್ಲರಿಗೂ ಸುಸ್ತಾಗ್ಬಿಟ್ಟು ಹಂಗೆ ಮಲ್ಕೊಬಿಟ್ಟವ್ರೆ. ನಮ್ಮ ಅಕ್ಕ ಮಾತ್ರ ಆ್ಯಕ್ಟಿವ್ ಆಗಿ ಮಾತಾಡ್ಕೊಂಡು ಕೂತವಳೆ. ನಮ್ಮ ಚಿಕ್ಕಿ ನೋಡಿ ಫೋನ್ ನೋಡ್ತಾ ಇರೋದು ನಮ್ಮ ಚಿಕ್ಕಿ. ಇವರು ನಮ್ಮ ಅಮ್ಮನ ಅಮ್ಮ, ಇವರು ನಮ್ಮ ಅಕ್ಕ, ನಮ್ಮ ಅಮ್ಮನ ಅಕ್ಕ, ಇವರು ಅಕ್ಕನ ಮಗಳು. ಎಷ್ಟು ಜನ, 4 ಜನ ಬಂದವ್ರೆ. ನಮ್ಮಮ್ಮ ಮೊಮ್ಮಗಳನ್ನ ಮಲಗಿಸ್ತಾವ್ರೆ.
ರಾಗಿ ಮುದ್ದೆ ಹೆಂಗೆ ಮಾಡಿದಾಳೆ ಗೀತಾ, ಸೂಪರ್ ಮಾಡವಳೆ.
ಮುದ್ದೆನ
ನೀನ್ ತೆಗಿತಾಳ ರೀಲ್ಸ್ಗ.
ಏ ಅವ್ರೇನ್ ಕಳ್ರು ಅಂತೇನ್ ಹಾಕಲ್ಲ ಬಿಡೆ, ನಮ್ ಚಿಕ್ಕಿ ಅಂತ ಹಾಕ್ತೀನಿ.
ನೀ ಎಲ್ಲಾರು ಹಾಕೊಂಡ್
ಇಲ್ಲ,
ಏನೋ ಬೇಡ, ಅಲ್ಲೇ ಮಾಡಿಟ್ಟಿದ್ದೆ.
ಯಾಕ ನೀ ಸೊಪ್ಪು ಸ್ವಲ್ಪ ತಿಂದು ನೋಡ್ದಾ?
ಬೇಡಪ್ಪ, ಬೇಡ ಬೇಡ
ಏ ತಿಂದು ನೋಡ ನೀನು.
ಬೇಡ.
ನೀರ್ ಕೊಡು ಗೀತಾ.
ಕೊಟ್ಟೆ.
ಕೆಲ್ಸದ ವಾಚ್ಮನ್ ಅದ ಎಪ್ರ ನಾಳೆ ಕೀಳಕ ಹಾಕೊಡ್ತೀನಿ ಬಿಡು ಅಂದ್ರು. ಅಯ್ಯ ಅದೇ 10 ವಾರ ಮೇಲೆ ಹೋಗು ನೀನು. 10 ವಾರ ಮುಗ್ದೋಯ್ತದ, 10 ವಾರ ಮುಗ್ದೋಯ್ತದ, 10 ವಾರ ಮೇಲೆ ಹೋಗು.
ಅವ ಕ್ಯಾಸಿದಲ್ಕ ಅದೇ ಅವ ಏನ ಮಾತಾಡಾರ.
ಹೊಸಕರ ನುಗ್ಸದ 10 ವಾರ ಮೇಲೆ ಕಣ, 10 ವಾರ ಮೇಲೆ ಹೋಗು ನೀನು. ಅದೆಲ್ಲಿಗೆ ಹೋದೆ ಕ್ಯಾನ್ಸಲ್ ಮಾಡು ಅನ್ನ. ಇಲ್ಲ ಇಲ್ಲ ಅನ್ನಕವ್ರು.
ಮುಂಚೋರಿ ಇಷ್ಟ ಆಯ್ತಾ ಮಾಡ್ಸೋಣ, ಮುಂಚೋರಿ ಇಷ್ಟ ಆಯ್ತಾ ಅದ.
ಹಾ.
ಅದ್ನೇ ಸಪ್ರೇಟಾಗ ಒಂದಲ್ಲಿ ಬ್ಯಾರೆ ಮಾಡ್ತಾನ,
ಪುನಃ ಈಗ ನನ್ನ ತಲೆ ಬಾಗ್ತೈತಿ ಇವ್ರ ತಮ್ಮನೆಡ್ತಿ ಹೋಯ್ತದೆಯಾ ಅಂದ.
ಮುಂದಕ್ಕ ಹಾಕ್ ಮಾಡ್ತಾನೆ.
ಇನ್ನೇನ್ ಮಾಡ್ಲಿ ಅಂದೆ ಸುಮ್ಮನೆ.
ಈ ಕಲರ್ ಬಾಣ್ ಮಾಡ್ಬಾರ್ದಲ್ಲ.
ಬೆಂಗ್ಳೂರ್ಗೆ ಹೋಯ್ತಾವ್ನಿ.
ಅವತ್ತಿನ ದಿನ ಯಾವುದೇ ರೀತಿ ವ್ಲಾಗ್ನ ಮಾಡಿಲ್ಲ. ಅಲ್ಲಿಂದ ಮಲ್ಕೋ ಇವತ್ತು ಇಲ್ಲೇನೆ ಅಂತ ಹೇಳ್ತಾ ಇದ್ರು. ಇಲ್ಲ, ನಾನು ಅಡುಗೆ ಎಲ್ಲ ಮಾಡಿಬಿಟ್ಟಿದ್ನಲ್ವ, ಹಾಗಾಗಿ ಬಂದ್ಬಿಟ್ಟೆ. ಬಂದು ಎಲ್ಲ ಬೆಳಗ್ಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಮತ್ತೆ ಧ್ರುವಂದು ಪ್ರಾಕ್ಟೀಸ್ ಇತ್ತು ಎಲ್ಲ ಮೆಜೆಸ್ಟಿಕ್ ಹತ್ರ. ಹಂಗಾಗಿ ಅವ್ನು ಅಲ್ಲಿ ಹೋಗ್ಬೇಕು ಅಂತ ಅನ್ನಲ್ವಾ, ನಾನು ಅಲ್ಲಿ ಉಳ್ಕೊಂಡ್ರೆ ಅವ್ನಿಗೆ ಬ್ರೇಕ್ಫಾಸ್ಟ್ ಎಲ್ಲ ಇದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಆದರೂ ಅವ್ನು ಬ್ರೇಕ್ಫಾಸ್ಟ್ ತಿನ್ನಲಿಲ್ಲ. ಚಪಾತಿ ಮಾಡಿ ಮತ್ತೆ ಒಂದು ರಾತ್ರಿ ಮಾಡಿ ಚಪಾತಿ ಇತ್ತು, ಅದಕ್ಕೆ ಬೇರೆದೇನೋ ಪಲ್ಯ ಮಾಡಿ ಕೊಟ್ಟೆ. ಆದರೂ ಅವ್ನು ತಿನ್ನಲಿಲ್ಲ. ಅಮ್ಮ ನಾನು ಹೋಟ್ಲಲ್ಲಿ ತಿನ್ಕೋತೀನಿ, ಇಷ್ಟು ಬೇಗ ನಂಗೆ ತಿನ್ನೋದಕ್ಕಾಗೋದಿಲ್ಲ ಅಂತ 6 ಗಂಟೆಗೆ ಹೊರಟ. ಆ ನಂತರ ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೆಗೆ ಹೋಗಿ ದೇವಸ್ಥಾನ ಅಲ್ಲಿ ಪ್ರತಿ ವರ್ಷ ಗಣೇಶನ ಕೂರಿಸ್ತಾರೆ. ಇವತ್ತು ಇವರು ಕರೆಕ್ಟಾಗಿ ಬಂದಿದ್ರು. ಅದೇ ಒಂದು ಇದರಲ್ಲಿ ಒಂದು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಇರುತ್ತೆ ಗಣಪತಿ. ಹಂಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಇದಕ್ಕೆ ಹೋಗೋಣ, ಜಾತ್ರೆ ಎಲ್ಲ ಇರುತ್ತೆ, ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಮೊದಲು ನಮ್ಮ ಮನೆಗೆ ಬಂದ್ವಿ. ಬೆಳಿಗ್ಗೆನೆ ಹೋಗ್ಬೇಕಾದ್ರೆ ಕಾರ್ ತೊಗೊಂಡು ಹೋಗ್ಬಿಟ್ಟಿದ್ದೆ. ನಮ್ಮ ಚಿಕ್ಕಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ನಮ್ಮ ಮನೆಗೆ ಬರ್ತಾರೆ ಅಂತ ಗೊತ್ತಿತ್ತಲ್ವಾ, ಹಂಗಾಗಿ ಕಾರೇ ತೊಗೊಂಡು ಹೋಗ್ಬಿಟ್ಟಿದ್ದೆ. ಹಂಗಾಗಿ ಹೋಗಿ ಫಸ್ಟು ನಮ್ಮ ಮನೆಗೆ ಬಂದು ಅಲ್ಲಿ ಟೀ ಮಾಡಿಕೊಟ್ಟೆ. ಆ ನಂತರ ನಾವು ಅಮ್ಮರು ಮನೆ ಕಟ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ತೋರಿಸ್ಬಿಟ್ಟು ಇಲ್ಲಿ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲೇ ಪ್ರಸಾದ ಎಲ್ಲ ಸಿಗುತ್ತೆ ಚಿಕ್ಕಿ, ಮೊದಲು ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಪ್ರಸಾದ ತಿನ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಗಣೇಶನ ಹತ್ರ ಬಂದ್ವಿ. ಅಲ್ಲಿ ಧನ್ವಿ ಎಲ್ಲ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಒಂಥರ ಟೆಂಪಲ್ ಥರ ಎಲ್ಲ ರೆಡಿ ಮಾಡಿರ್ತಾರೆ. ಹಂಗಾಗಿ ಯಾರು ಬೇಕಾದರೂ ಅವ್ರವರೇ ಪೂಜೆನ ಮಾಡ್ಕೊಳ್ಬೋದು. ಇಲ್ಲೇನು ಪುರೋಹಿತರು ಆ ಥರ ಏನಿರಲ್ಲ. ಈ ಥರ ಪ್ರತಿ ವರ್ಷನೂ ಮಾಡ್ತಾರೆ. ನಾವು ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿ ನಾವೇ ಪೂಜೆ ಮಾಡ್ಕೊಳ್ಬೋದು. ಅಲ್ಲೊಬ್ರು ಆಂಟಿ ಇದ್ರು, ಅವ್ರಿಗೇನೆ ಎಲ್ಲರೂ ಕೊಡ್ತಾಯಿದ್ರು ಮಾಡ್ಕೊಡಿ ಅಂತ. ಹಂಗಾಗಿ ಅವರೇ ಪೂಜೆ ಮಾಡ್ತಾಯಿದ್ರು. ನೋಡಿ ಯಾವ ಥರ ಥೀಮಲ್ಲಿ ಮಾಡಿದ್ದಾರೆ. ಶಿವ ಪಾರ್ವತಿ ಇರ್ಬೋದು, ಬ್ರಹ್ಮ ಇರ್ಬೋದು, ಬಾಣ್ತಿ ಅಮ್ಮ ಇಬ್ರು, ಬಾಣ್ತಿ ಮತ್ತೆ ಮಗು ಇಬ್ರು ಕೂಡ ಮನೇಲಿದ್ದಾರೆ. ಇವಾಗ ಸಂಜೆ ಆಯ್ತಲ್ವಾ, ಹಂಗಾಗಿ ಮನೆಯವ್ರಿಗೆ ಊಟ ತಗೊಂಡು ಮನೆಗೆ ಬಂದೆ. ಧನ್ವಿನೂ ಹಂಗೆ ಎತ್ಕೊಂಡು ಅಲ್ಲಿಂದ ನಡ್ಕೊಂಡು ಇಬ್ರು ಮಾತಾಡ್ಕೊಂಡು ಬಂದ್ವಿ. ಅವಳ ಹತ್ರನೇ ಮಾತಾಡ್ತಾ ಇರ್ಬೇಕು, ಆ ಕಡೆ ಈ ಕಡೆ ಕೆಲಸ ಮಾಡ್ತೀನಂದ್ರೆ ಬಿಡಲ್ಲ ಅವಳು. ಅವಳ ಹತ್ರನೇ ಮಾತಾಡ್ತಾ ಇದ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಇವಾಗ ಐಸ್ ಕ್ರೀಮ್ ಮಾಡ್ಕೊಡು ಅಂತ ಅಂದ್ಬಿಟ್ಟು ಅದು ಇದು ಬರುತ್ತಲ್ಲ ಮೋಲ್ಡು, ಅದನ್ನ ಇಟ್ಕೊಂಡಿದ್ದಾಳೆ. ಅದಕ್ಕೆ ನೀರು ತುಂಬಿಟ್ಟು ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳ್ತಾ ಇದ್ಲು. ಹಂಗಾಗಿ ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು ಹಂಗೇನೆ ಡಾಗಿಗೆಲ್ಲ ಅನ್ನ ಬೇಕಲ್ವಾ, ಹಂಗಾಗಿ ಅನ್ನಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ದೋಸೆ ಕೂಡ, ದೋಸೆಗೆ ನಾಳೆಗೆ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಇವತ್ತು ಭಾನುವಾರ ಆಗಿರೋದ್ರಿಂದ ನಾಳೆ ಸೋಮವಾರ ಅಲ್ವಾ, ಹಂಗಾಗಿ ಮಕ್ಕಳಿಗೆ ಏನಾದರೂ ಸ್ಕೂಲ್ ಇದ್ರೆ, ಮೊಹರಂ ಇದೆ ಗೊತ್ತಿಲ್ಲ, ಇನ್ನೂ ಹಾಕಿಲ್ಲ ಇದರಲ್ಲಿ, ಹಂಗಾಗಿ ಸ್ಕೂಲ್ ಇದೆಯೋ ಅಥವಾ ಕಾಲೇಜ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ವಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ ಈಸಿ ಆಗುತ್ತೆ ದೋಸೆ ಇಡ್ಲಿ ಆದರೆ. ಅಲ್ಲಿಂದ ಬಂದು ಇವತ್ತು ಅಲ್ಲೇ ಮಲ್ಕೋ, ಎಲ್ಲರೂ ಹರಟೆ ಹೊಡೆಯೋಣ ಅಂತ ಹೇಳ್ತಾ ಇದ್ರು ನಮ್ಮ ಚಿಕ್ಕಿ ಮತ್ತು ನಮ್ಮ ಅಕ್ಕ ಎಲ್ಲ. ಹಂಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇವಾಗ ಧನ್ವಿನೂ ಕೂಡ ಕರ್ಕೊಂಡು ಮತ್ತೆ ಹೋಗ್ತೀನಿ. ಅಮ್ಮ ಆಲ್ರೆಡಿ ಉಪ್ಸಾರು ಮುದ್ದೆ ಎಲ್ಲ ಮಾಡಿದ್ದೀನಿ, ಬಾ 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 ಅಂತ ಫೋನ್ ಮಾಡ್ತಾಯಿದ್ರು. ನಾನಿಲ್ಲಿ ಸ್ವಲ್ಪ ಟೀ ಎಲ್ಲ ಮನೆಯವ್ರಿಗೆ ಮಾಡಿಕೊಟ್ಟೆ. ಮನೆಯವರು ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ, ಇವತ್ತು ಊರಿಗೆ ಹೋಗ್ಬೇಕಾಯ್ತು, ಯಾಕೋ ಮೂಡಿಲ್ಲ ಅಂತ ಹೋಗಿಲ್ಲ. ಹಂಗಾಗಿ ಅಲ್ಲಿ ಊಟಕ್ಕೆ ಬನ್ನಿರಿ ಅಂದರೆ ಅಯ್ಯೋ ಒಂದು ಮುದ್ದೆ ಹಂಗೆ ಬಾಕ್ಸ್ಗೆ ಹಾಕೊಂಡು ತೊಗೊಂಬಾರಮ್ಮ, ಯಾರು ಬರ್ತಾರೆ ಅಂತ ಇದ್ರು. ಹಂಗಾಗಿ ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ಇವಾಗ ಹೋಗ್ಬಿಟ್ಟು ಇನ್ನೊಂದ್ಸಲಿ ಜಾತ್ರೆಗೆ ಹೋಗ್ಬೇಕು. ಸ್ವಲ್ಪ ಇದೆಲ್ಲ ತೊಗೊಂಬಂದೆ, ಏರ್ಪಿನ್ ಎಲ್ಲ ತುಂಬ ಇಷ್ಟ ಆಯಿತು. ಏರ್ಪಿನ್ ಎಲ್ಲ ಇನ್ನೊಂದು 3 ಜೊತೆ ತಗೋ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿನಗೆ ಅಂತ ಅಂದರು. ಹಂಗಾಗಿ ನಮ್ಮ ಅಕ್ಕನಿಗೆ ಮತ್ತೆ ಇದೆಲ್ಲ ಕೊಡಿಸ್ತೇನೆ, ನೆಲ್ ಪಾಲಿಶು ಅದನ್ನೆಲ್ಲ. ಅವಳು ಕೂಡ ಬಳೆ ತೋರಿಸ್ಕೋ ಅಂತ ಇದ್ಲು. ನೋಡಿ ಇವಳನ್ನ ಕಟ್ಕೊಂಡು ಏನು ಮಾಡೋಕ್ಕಾಗಲ್ಲ, ನನಗೆ ಒಂಥರ ಆಗ್ತಾಯಿತ್ತು. ಹಂಗಾಗಿ ಇಲ್ಲೇನೆ ಸಿಂಕಲ್ಲಿ ಮುಖಕ್ಕೆ ಸ್ವಲ್ಪ ನೀರು ಹಾಕೊಂಡು ವಾಶ್ ಮಾಡ್ಕೊಳ್ಳೋಣ ಅಂತ. ಬಿದ್ಬಿಡ್ತಾಳೆ ಅನ್ನೋ ಭಯ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಮಕ್ಕಳು ಅಂತಂದ್ರೇ ಅಲ್ವಾ, ಒಂದು ನಿಮಿಷ ಯಾಮಾರ್ಬಿಟ್ರೆ ಲೈಫ್ ಲಾಂಗ್ ನಾವು ಸಫರ್ ಮಾಡಬೇಕಾಗತ್ತೆ. ನನ್ನ ಮಕ್ಕಳು ಅಷ್ಟೇ, ನಾನು ಅಡುಗೆ ಮನೇಲೇ ಇಟ್ಕೊಂಡು ನನ್ನ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೆ. ಇವಳು ಅಷ್ಟೇ, ನಾನು ಏನಾದರೂ ಕೆಲಸ ಮಾಡಬೇಕಾದ್ರೂ ಎತ್ಕೊಂಡೇ ಇರ್ತೀನಿ. ಅವ್ರ ಅಪ್ಪ ಬಂದ, ಏನವ ಇದು ಇಲ್ಲಿ ನಿಂತಿದ್ಯಾ ಅಂತ. ಅವಳು ಹೇಳ್ತಾ ಇದ್ಲು, ಅಪ್ಪ ಇದೇನು ಗೊತ್ತಾ ಐಸ್ ಕ್ರೀಮ್ ಮಾಡೋದಪ್ಪ ಅಂತ. ಇಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂದರೆ ಒಂಥರ ಮುತ್ಪೋಣಿಸ್ದಂಗೆ ಮಾತಾಡ್ತಿರ್ತಾಳೆ. ಸಂಜೆ ಅಲ್ಲಿಗೆ ಧನ್ವಿ ಮತ್ತು ರವಿ ನಾನು 3 ಜನ ಹೋದ್ವಿ. ಹೋಗಿ ಮನೆಗೆ ಹೋಗಿ ನಮ್ಮ ಅಕ್ಕನ ಕರ್ಕೊಂಡು ಮತ್ತೆ ನಾನು ಜಾತ್ರೆಗೆ ಬಂದೆ. ಜಾತ್ರೆಗೆ ಬಂದ್ಬಿಟ್ಟು ಅಲ್ಲಿ ಡ್ಯಾನ್ಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ನೋಡೋಣ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನನ್ನ ಮಗ ಕೂಡ ಫೋನ್ ಮಾಡ್ದ, ಅಮ್ಮ ನಾನು ಇಲ್ಲೇ ಇದ್ದೀನಿ ಅಂತ. ಸರಿ ಆಯ್ತಪ್ಪ ಅಂದ್ಬಿಟ್ಟು ಏರ್ಪಿನ್ನು ಮತ್ತು ಅದನ್ನೆಲ್ಲ ತೊಗೊಂಡು ಸ್ವಲ್ಪ ಬ್ಯಾಂಗಲ್ ನೋಡಿದ್ವಿ, ಇಷ್ಟ ಆಯಿತು. ಒಂದು ಜೊತೆ ಮಾತ್ರ ಇಷ್ಟ ಆಯಿತು, ಅದನ್ನು ಮಾತ್ರ ತಗೊಂಡೆ. ತಗೊಂಡು ಮಗ ಕೂಡ ಅಲ್ಲೇ ಇದ್ನಲ್ವ, ಹಾಗಾಗಿ ಅಲ್ಲಿಂದ ಬಂದ್ವಿ. ಇವಾಗ ಬೆಳಗ್ಗೆ ನಾನು ಹೇಳಿದ್ನಲ್ವ ನಿನ್ನೆ ಇಡ್ಲಿ ನೆನೆ ಹಾಕಿದ್ದೆ ಅಂತ, ಇಡ್ಲಿ ಮಾಡಿ ಚಟ್ನಿ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು, ಸಾಫ್ಟಾಗಿ, ಯಾವುದೇ ರೀತಿ ಸೋಡಾ ಗಿಡ ಏನೂ ಹಾಕಲ್ಲ. ಸ್ವಲ್ಪ ಸಾಂಬಾರು ಇತ್ತಲ್ವ, ಅದನ್ನು ಕುದಿಸಿಟ್ಟಿದ್ದೆ. ಇವಾಗ ಧನ್ವಿ ನೋಡಿ, ನಾನು ಬೆಳಗ್ಗೆ ಅಂದರೆ ಸೋಮವಾರ ಮಕ್ಕಳಿಗೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ಮನೆಯವ್ರಿಗೂ ಕೂಡ ಟಿಫನ್ ಹಾಕೊಟ್ಬಿಟ್ಟು ಬಂದೆ. ಬಂದು ಇವಾಗ ಎಲ್ಲರೂ ಕೂಡ ಹೋಗೋದಕ್ಕೆ ರೆಡಿಯಾಗಿ ಕೂತವ್ರೆ. ಅವಲೇ 10:30 ಆಗೈತೆ. ಅಮ್ಮ ಇದು ಮಾಡಿತ್ತು, ತರಕಾರಿದು ಪಲಾವ್ ಮಾಡಿ ಮೊಸರದ್ದೆಲ್ಲ ಇದು ಮಾಡಿತ್ತು. ಹಾಗಾಗಿ ನಾನು ತಿನ್ನು ಅಂತಂದರು. ನಾನು ಆಲ್ರೆಡಿ ಇಡ್ಲಿ ತಿಂದ್ಬಿಟ್ಟಿದ್ದೆ, ಬಿಡಲ್ವಲ್ಲ ಅಮ್ಮನ ಮನೆಗೆ ಹೋದರೆ. ಸ್ವಲ್ಪ ಹಾಕೊಟ್ರು, ತಿಂದೆ, ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಎಲ್ಲ ರೆಡಿ ಆಗಿಬಿಟ್ಟು ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಧನ್ವಿಗೆ ತಿನ್ಸೋಣ ಅಂದರೆ ಅವಳೊಂದು 3 ತುತ್ತು ತಿನ್ಲಷ್ಟೇ, ಬೇಡ ಬೇಡ ಅಂತ. ಅಮ್ಮನೂ ಕೂಡ ಹೋಗ್ತಾ ಇದ್ದಾರೆ. ಯಾಕೆಂದರೆ ಬಾಣ್ತಿ ಇದು ಏನು ಹೊಲಿಗೆ ಬಿಚ್ಚಿಸ್ಕೊಂಡು ಅಲ್ಲಿಗೆ ಚನ್ನಪಟ್ಟಣಕ್ಕೆ ಹೋಗ್ತಾಳೆ ದೀಪು.
ಬಾಡ್ತನ ಮುಗಿಸ್ಕೊಂಡು ಬರೋದು ಅಂತ. ಯಾಕೆಂದರೆ ಒಲೆ ನೀರು ಅದೆಲ್ಲ ಮಗುಗೆ ತುಂಬಾ ಒಳ್ಳೇದಲ್ವ. ಹಂಗಾಗಿ ಇಲ್ಲೆಲ್ಲ ಎಲ್ಲಿ ಕಾಯ್ಸೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲರೂ ಕೂಡ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ನಮ್ಮ ಧನ್ವಿ ಕಾರ್ ಕೀ ತಗೋ ಅತ್ತೆ, ಇಬ್ಬರು ಹೋಗೋಣ ಅಂತ ಹೇಳ್ತಾ ಇದ್ಲು. ಏನಾದರೂ ಒಂದಿನ ಅವಳ ಜೊತೆ ಇದ್ಬಿಟ್ರೆ ಹೋಗೋದಕ್ಕೆ ಬಿಡೋದೇ ಇಲ್ಲ. ನಾನು ಇರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ ಅಂತಾಳೆ. ಎಲ್ಲ ಕೂಡ ಆಯಿತು, ಇದೆಲ್ಲ ಹತ್ಸಿದ್ವಿ, ಆಟೋ ಎಲ್ಲ ಹತ್ಸಿ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು 3 ದಿನದ ವ್ಲಾಗ್ನ ಒಂದೇ ಇದರಲ್ಲಿ ಶೇರ್ ಮಾಡಿದ್ದೀನಿ. ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗೋಯ್ತು, 3 ದಿನ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಧ್ರುವನ್ಗೆ ರಜಾ ಇತ್ತು ಮೊಹರಂ ಪ್ರಯುಕ್ತ, ಚಿಂಟುಗೆ ಅಂದರೆ ಚಂದನ್ಗೆ ಸ್ಕೂಲ್ ಇತ್ತು. ಹಂಗಾಗಿ ಲಂಚೆಲ್ಲ ಪ್ಯಾಕ್ ಮಾಡಿದ್ದೆ. ಹಂಗಾಗಿ ಅವ್ರನ್ನ ಕಳಿಸಿ 12 ಗಂಟೆ ಆಯಿತು ನಾನು ಮನೆಗೆ ಹೋಗೋ ಅಷ್ಟರಲ್ಲಿ. ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಬೇಕಾಯ್ತು. ಅಡುಗೆಗೆ ನಾನು ಪಾಲಕ್ ಸೊಪ್ಪಿಂದು ಸಾಂಬಾರೆಲ್ಲ ಮಾಡಿದೆ. 3 ದಿನ ತುಂಬ ಚೆನ್ನಾಗಿ ಪೀಸಾಗೋಯ್ತು ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಏನು ಅನಿಸ್ತು, ಇದು ವ್ಲಾಗ್ ಏನು ಅನಿಸ್ತು ನಿಮಗೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.
ತಗೊಳ್ಳಿ ನೀನು ತಗೋ. ಪಾರ್ವತಿ ಎಲ್ಲ ತಗೊಂಡು. ಈಡೆ ಎಲ್ಲ ಕಳಿಸ್ತೀನಿ. ಅದೇ.